ಇರ್ತಕ್ಕಂಥ ಜಲಪಾತವನ್ನ ಮನ ಸೆಳೆಯೋದಕ್ಕೆ ಈ ಒಂದು ರೀತಿಯಾದಂಥ ಕಲ್ಲುಗಳನ್ನ ಆವೃತ ಮಾಡ್ಕೊಂಡಿದ್ದಾರೆ. ಇಲ್ಲಿಂದ ನೋಡ್ಕೊಡ್ರಿ ಬಡಿಗರವರ, ಈ ರೀತಿಯಾಗಿ ಒಂದು ಶಾರ್ಟ್ ತಗೊಡ್ರಿ, ಗೊತ್ತಾಗುತ್ತೆ. ಆ ಕಲ್ಲುಗಳನ್ನ ಜೊತೆಗೆ ಇಲ್ಲೇನು ಕಟ್ಟಿದ್ದಾರಲ್ಲ ಕಂಪ್ಲೀಟ್
ಜೋಡಿಸಿದ್ದಾರೆ. ಒಂದು ಕೋಟೆಗೋಡೆ ರೀತಿ ಕಲ್ಲುಗಳನ್ನು ಜೋಡಿಸಿ, ದೊಡ್ಡ ದೊಡ್ಡ ಕಲ್ಲುಗಳನ್ನು ಅವ್ರು ನಿಂದ್ರಿಸಿದ್ದೆ ಒಂದು ಒಳ್ಳೆ ಟೆಕ್ನಿಕ್ ಇದ್ರ ಮೇಲೆ ನಿಂದ್ರಿಸಿದ್ದಾರೆ.
ಕೋಟೆ ಖಂಡಿತ.
ಅದು
ಇವೆಲ್ಲ ಡ್ರೈ ಮಷಿನರಿ ಅಂತ ಹೇಳ್ತೀವಿ. ಇದಕ್ಕೆ ಯಾವುದೇ ರೀತಿಯಾದಂಥ ಈ ಕಟ್ಟು ಗಾರೆಗಳನ್ನು ಬಳಸಿಲ್ಲ, ಬರೀ ಒಣ ಕಲ್ಲುಗಳನ್ನ
ಇಟ್ಟು ಆದ್ಮೇಲೆ ಚೀಪ್ ಇಟ್ಕೊತ
ಚೀಪಿಟ್ಟು ಹೊಂದಿಸಿದ್ದಾರೆ. ಅಂದ್ರೆ ಇದರಿಂದ ಬೇಕಾದಷ್ಟು ಮಳೆ ನೀರಾದರೂ ಕೂಡ ಇದಕ್ಕೆ ಧಕ್ಕೆ ಆಗೋದಿಲ್ಲ, ನೀರು ಹರಿದು ಹೋಗ್ತಾ ಇರ್ತದೆ, ಓವರ್ಫ್ಲೋ ಆಗ್ಲಿಕ್ಕೆ ಹೋಗ್ತಾ ಇರ್ತದೆ. ಸೊ ಈ ರೀತಿಯಾಗಿ ಈ ಜಲಪಾತದ ಒಂದು ಸೃಷ್ಟಿ ಇದೆ. ಬಹುಶಃ ಇದರ ಒಂದು ಸದುಪಯೋಗ ಇವ್ರು ತಗೊಂಡಿರ್ಲಿಕ್ಕೆ ಸಾಧ್ಯ. ಸೊ ಬಹುಶಃ ಈ ನೀರನ್ನು ನೋಡ್ರಿ, ಹಾಲಿನಕ್ಕಿಂತಲೂ ಪವಿತ್ರವಾಗಿದೆ.
ಬಹಳ ಇದು ಕುಡಿತಾರ ಹಂಗೆ.
ಖಂಡಿತ ಇದೆ. ಹಾಲು ಸವಿ ಇರ್ತಾವ ಅದು,
ಎಷ್ಟು ಇದಿದೆ,
ಎಕ್ದಮ್ ಟೇಸ್ಟ್ ಅದಾವ.
ಎಷ್ಟಿದೆ ನೀರು, ಇದು ಕ್ಲಿಯರ್ ಇದೆ.
ಮಿನರಲ್ ವಾಟರ್ಗಿಂತಲೂ ಟೇಸ್ಟ್ ಸಿಗುತ್ತೆ.
ಹಾಂ, ತುಂಬ ಮತ್ತೆ ಇದು
ನೈಸರ್ಗಿಕವಾದ.
ಹೇಗಿದೆ ಮೇನ್ ಸ್ಫಟಿಕದಂತೆ ಕೆಳಗಡೆ
ನೋಡಿ ಇಲ್ಲಿ ಒಂದೇ ಈ ರೀತಿ
ಅದೇ ದುರಂತ ಅಂದ್ರೆ ಇಂಥ ಒಂದು ಸ್ಥಳದಲ್ಲಿ ಸೀರೆಯನ್ನ ಬಿಚ್ಚಿ ಪರಿಸರವನ್ನು ಹಾಳು ಮಾಡುವಂತ ಕೆಲಸ ಆಗ್ತಾ ಇರುತ್ತೆ.
ರೀತಿಯಾದಂತಹ
ದಯವಿಟ್ಟು ಭಕ್ತರಲ್ಲಿ ಒಂದು ವಿನಂತಿ, ಇಂಥ ಯಾವುದೇ ಕ್ಷೇತ್ರಕ್ಕೆ ಹೋದಾಗ ನದಿಯನ್ನಾಗ್ಲಿ ಜಲಮೂಲವನ್ನಾಗ್ಲಿ ಈ ರೀತಿ ನಿಮ್ಮ ಬಿಚ್ಚಿದ ಬಟ್ಟೆಗಳನ್ನು ಹಾಕಿ ದಯವಿಟ್ಟು ಹಾಳು ಮಾಡಬೇಡ್ರಿ. ಸಾಧ್ಯವಾದರೆ ಒಂದೇ ಕಡೆ ಹಾಕ್ರಿ, ಅದನ್ನ ಬೇರೆ ಕಡೆ ಕಳಿಸುವಂತ ವ್ಯವಸ್ಥೆ ಮಾಡ್ಬೋದು. ಈ ರೀತಿ ಹಾಕೋದ್ರ ಮೂಲಕ ಪರಿಸರವನ್ನು ದಯವಿಟ್ಟು ಹಾಳು ಮಾಡಬೇಡ್ರಿ ಅಂತ ಹೇಳಿ ಪುರಾತತ್ವ ಇಲಾಖೆಯ ಪರವಾಗಿ ನಾನು ವೈಯಕ್ತಿಕವಾಗಿ ತಮ್ಮಲ್ಲಿ ನಾನು ಮನವಿಯನ್ನ ಮಾಡ್ಕೊತೇನೆ.
ಹೌದು,
ಬಹುತೇಕ ನಮ್ಮ ಪ್ರವಾಸಿ ಸ್ಥಳಗಳದ್ದು ಇದೇ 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 ಒಂದು ಡ್ರಾಪ್ ಇದೆ.
ಇದೇ ಒಂದು ಡ್ರಾಬ್ಯಾಕ್
ಆಮೇಲೆ ಅವ್ರಿಗೆಲ್ಲ ಗೊತ್ತಿದೆ, ಇದು ದೇವಿ ಕ್ಷೇತ್ರ, ದೊಡ್ಡ ಕ್ಷೇತ್ರ, ಪವಿತ್ರ ನೀರು ಎಲ್ಲ ಗೊತ್ತಿದೆ. ಬಟ್ ಈ ರೀತಿ ಹಾಳು ಮಾಡೋದು
ಇದ್ದಾರೆ.
ಹೌದು
ಇನ್ನು ಮುಂದೆ
ಸರ್. ಈಗ ನಾವು ಅದೇ ಸಮಾಧಿ ಸ್ಥಳಕ್ಕೆ ಹೋಗ್ತಾ ಇದ್ವಿ, ಮುಖ್ಯವಾದ ಉಕ್ಕಿನ ಸ್ಥಳ
ಹೌದು, ಇಲ್ಲಿರ್ತಕ್ಕಂಥ ಮೇಲಿರ್ತಕ್ಕಂಥ ಸಮಾಧಿಗಳನ್ನ ನೋಡಿದ್ವಿ. ಇನ್ನು ಕೆಳ ಸಮಾಧಿಗಳು
ಸರ್. ಈಗ ಅವು ಮೇಲ್ ನೋಡಿದ ಸಮಾಧಿಗಳು ಯಾರ್ದು ಅಂತೇಳಿ ಗೊತ್ತಿದೆ.
ಅದು ಇನ್ನೂ ಒಂದೊಂದಾಗಿ ಸಂಶೋಧನೆ ಮಾಡಬೇಕಾಗುತ್ತೆ.
ಅಲ್ಲಿ ಯಾವುದೇ ಶಾಸನಗಳು ಸದ್ಯಕ್ಕೆ ಏನು ಕಾಣ್ತಾ ಇಲ್ಲ.
ಕೆಲವೊಂದು ಶಾಸನಗಳು ಇದೆ, ಅದನ್ನ ತೋರಿಸ್ತೇನೆ ನಿಮ್ಗೆ. ನಾನು ಅದನ್ನೇ ನೋಡ್ಲಿಕ್ಕೆ ಬಂದಿದ್ವಿ.
ಸರ್, ಏನಾದ್ರು ಒಂದು ಟೈಮ್ ಟ್ರೆಜರಿ ಆಗಿತ್ತ ಅವ್ರದ್ದು? ಕೆಲವರು ಹೇಳೋ ಪ್ರಕಾರ ಇದು ಒಂದು ಸಂಪತ್ತನ್ನ ಅಡಸಿಡ್ಲಿಕ್ಕೆ ಚಾಲುಕ್ಯರ ಕ್ಷೇತ್ರ ಆಗಿತ್ತು ಅಂತ ಹೇಳ್ತಾರೆ. ಭದ್ರನಾಯಕನ ಜಾಲಿಹಾಳ ಅದೇ ಕಾರಣಕ್ಕೆ ಯಾವ್ದು ಹೆಸರಿತ್ತು ಅಂತ ಮಾತನ್ನು ಹೇಳ್ತಾರೆ. ಯಾರು ಇವರು ಭದ್ರನಾಯಕ?
ಭದ್ರಕೋಟೆ ಆಗಿತ್ತು. ಇಲ್ಲಿಯ ಸಂರಕ್ಷಕನು ಅಥವಾ ಈ ನಾಯಕ ವಂಶಕ್ಕೆ ಸಂಬಂಧಪಟ್ಟವನು ಭದ್ರನಾಯಕ ಅಂತಂದ್ರೆ ಒಬ್ಬ ನಾಯಕನಾಗಿರ್ಬೋದು.
ಈ ಕೆಲವರು ಹೇಳೋ ಪ್ರಕಾರ ಇದು ಅವು ಇಲ್ಲಿ ಚಾಲುಕ್ಯರ ಟ್ರೆಜರಿ ಇತ್ತು, ಅದನ್ನ ಕಾಯ್ಲಿಕ್ಕೆ ಇದ್ದಂಥವನು ಭದ್ರನಾಯಕ, ಹೀಗಾಗಿ ಅವನ ಹೆಸರಲ್ಲಿ ಊರಿದೆ ಇದೆ ಅನ್ನೋ ಮಾತಿದೆ. ಬಟ್ ಅದಕ್ಕೆ ಯಾವುದೇ ದಾಖಲೆಗಳು ಅಧಿಕೃತವಾಗಿ
ಪ್ರತೀಕ ಇನ್ನೂವರೆಗೂ ದಾಖಲೆಗಳನ್ನ ಆಧರಿಸೇ ನಾವು ಕೆಲಸ ಮಾಡಬೇಕಾಗುತ್ತೆ.
ಮಾಡಬೇಕಾಗಿತ್ತು.
ಆ ರೀತಿ ಏನಾದರೂ ಮುಂದೆ ಸಿಕ್ಕರೆ ಮಾಹಿತಿ ತಗೊಕೊಡ್ತೀವಿ.
ಬಟ್ ಭದ್ರನಾಯಕ ಅನ್ನೋನು ಒಬ್ಬ ಯಾವುದೋ ಒಬ್ಬ ಲೀಡರ್ ಇರ್ಬೇಕು ಅನ್ನೋ ಸಾಧ್ಯತೆ ಅಂತೂ ಇದೆ.
ಇದು ಸಾಧ್ಯತೆ ಇದೆ. ಭದ್ರನಾಯಕನ ಜಾಗ ಅವನ ಹೆಸರೇ ಬಂದಿತ್ತು ಪ್ರತೀಕ. ಇನ್ನೂ ಆ ಕಡೆ ಹೋದ ಅಂತಂತೂ ಇನ್ನೂ ಸಾಕಷ್ಟು ಉಬ್ಬು ಶಿಲ್ಪಗಳಿದೆ ಆಂಜನೇಯಂದು, ಅದರ ಪಕ್ಕಕ್ಕೆ ಕೆಲವೊಂದು ರೇಖಾಚಿತ್ರಗಳಿದೆ. ಎಲ್ಲ ರೀತಿಯಾದಂಥ ಚಿತ್ರಕಲೆಗಳನ್ನು ಇಲ್ಲಿ ಒಂಥರ ಟ್ರಯಲ್ ರೀತಿ ಮಾಡಿದ್ದಾರೆ. ಇದು ನೋಡ್ಬೋದು ನೀವು ಈ ಕಡೆ ಅನೇಕ ಸಮಾಧಿಗಳು ಈ ರೀತಿ ಇದೆ.
ಸರ್, ಇದೊಂದು ಸಮಾಧಿ ಅಲ್ಲ.
ಇದು ಒಂದು ಸಮಾಧಿ, ಇದನ್ನು ಪೂರ್ತಿಯಾಗಿ ಡಾಕ್ಯುಮೆಂಟೇಶನ್ ಮಾಡ್ತಾರೆ. ಇಲ್ಲಿ ಸಾಮಾನ್ಯವಾಗಿ ಸಭಾಮಂಟಪ ಇದ್ದು ಗರ್ಭಗೃಹ ನೇರವಾಗಿ ಅಂತರಾಳ ಇರೋದಿಲ್ಲ. ಸೊ ಇಲ್ಲಿ
ಇದು ಬೇರೆ ಕಡೆ ತಂದಂತ ಗಣಪತಿ ಮೂರ್ತಿ.
ಇಲ್ಲೇ ಇರ್ಲಿಕ್ಕೆ ಸಾಧ್ಯ, ಇಲ್ಲಿದೆ.
ಇಲ್ಲೇ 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 ಅದೇ ಇಲ್ಲೇ ಎಲ್ಲೋ ಬಿದ್ದಿದೆ,
ಸಾಮಾನ್ಯವಾಗಿ ಈ ಸ್ಕಲ್ಪ್ಚರು ಮತ್ತು ಮೇಲಿರ್ತಕ್ಕಂಥ ಗಣೇಶನ ವಿಗ್ರಹ ಎರಡೂ ಒಂದೇ ಇದೆ.
ಒಂದೇ. ಅಂದ್ರೆ ಚಾಲುಕ್ಯರ ಕಾಲದ ಗಣಪತಿ ಮೂರ್ತಿಗಳೆಲ್ಲ ಇದೇ ಸ್ಟೈಲಲ್ಲಿ ಇರ್ತದೆ ಬಹುತೇಕ.
ಬಹುಶಃ ಅಲ್ಲಿ ನೋಡಿ, ಖಂಡಿತ ನೀವು ಈಗಾಗಲೇ ಕೆಲವು ಜನ ನಾನು ಕೇಳ್ತಾ ಇದ್ರು, ನಮಗ ಪಲ್ಲವರು ಬಾದಾಮಿ ಚಾಲುಕ್ಯರ ಒಂದು ಗಣೇಶನನ್ನ ತಗೊಂಡು ಹೋದ್ರು ಟ್ರಾಫಿ ತರ, ವಾತಾಪಿ ಗಣಪತಿ ಭಜೆ ಅಂತ ಒಂದು ಶ್ಲೋಕ ಇದೆಯಲ್ಲ, ಹಾಡು ಬರುತ್ತಲ್ಲ, ಸೊ ಅವು ಎಲ್ಲ ಇದೇ ರೀತಿನೇ ಇದೆ, ಇದೇ ರೀತಿಯೇ ಇದೆ.
ವಾತಾಪಿ ಅಂತ ಹಾಡು ಬರ್ತದೆ, ಇದೇ ರೀತಿ ಅದು ವಾತಾಪಿ ಗಣಪತಿ ತಮಿಳುನಾಡು ಅಲ್ಲಿ ಇರುವಂತ
ಎಸ್, ಬಹುಶಃ ಅದನ್ನು ಒಂದು ಕ್ಲೋಸಪ್ ತಗೊಂಡ್ರಿ ಬಡಿದ್ರು ಅವ್ರೆ. ಅದ್ಭುತವಾದಂಥ ಶಿಲ್ಪ ಇದು. ಸೊ ಅಲ್ಲಿ ಬಣ್ಣ ಹಚ್ಚಿದ್ದಾರೆ, ಇದಕ್ಕೆ ಬಣ್ಣ ಹಚ್ಚಿಲ್ಲ, ಇಷ್ಟೇ ವ್ಯತ್ಯಾಸ.
ಚಾಲುಕ್ಯರ ಕಾಲದಲ್ಲಿ ಗಣಪತಿಯನ್ನು ಇದೇ ಶೈಲಿ ಒಳಗೆ ಕೆತ್ತಿದ್ರು ಅಲ್ಲಿ, ಬಹುತೇಕ ಇದೇ ರೀತಿ ಕಾಣುತ್ತೆ ನಮ್ಗೆ ಎಲ್ಲ ಕಡೆ.
ಖಂಡಿತ ಖಂಡಿತ, ಎಸ್. ತದನಂತರ ಇಲ್ಲಿ ಚಾಲುಕ್ಯರ ಕಾಲದ
ಸರ್, ಇದು ಸಮಾಧಿ ಅಂದ್ರೆ ಇದಕ್ಕೆ ನಮಗೆ ಬೇರೆ ದೇವಸ್ಥಾನಗಳು ಇರುವಾಗೆ ನವರಂಗ ಅಥವಾ ಮತ್ತೆ ಬೇರೆ ಏನು ಕಾಣೋದಿಲ್ಲ ಇಲ್ಲಿ.
ಅಂದ್ರೆ ಇಲ್ಲಿ ಕೇವಲ ಅಷ್ಟೇ ಅಲ್ಲ, ನಮಗಿಲ್ಲಿ ಕೆಲವೊಂದಿಷ್ಟು ಅಂಶಗಳು ಸಿಕ್ಕಿದೆ ಅಂತ ಹೇಳ್ತಾರೆ. ರಿಲಿಕ್ ಕ್ಯಾಸ್ಕೆಟ್ ಅಂತ ಹೇಳ್ತೀವಲ್ಲ, ಏನು ಸಿಕ್ಕಿದೆ ಅನ್ನೋದನ್ನ ಇನ್ನೂ ನೋಡಬೇಕಾಗಿದೆ ನಾವು. ಇನ್ನೂ ಸಂಶೋಧನಾ ದೃಷ್ಟಿಯಿಂದ ಇನ್ನೂ ನಾವು ಸಾಕಷ್ಟು ಅಧ್ಯಯನ ಮಾಡಬೇಕಾಗಿದೆ ಈ ಪ್ರದೇಶವನ್ನು. ಅವಾಗ ಮಾತ್ರ ನಮಗೆ ಮಾಹಿತಿ ಸಿಗ್ಲಿಕ್ಕೆ ಸಾಧ್ಯ.
ಈ ವಾಸ್ತು ರೀತಿ ಶೈಲಿಯಿಂದ ಇದು ದೇವಸ್ಥಾನ ಅಂತಂತೂ ಹೇಳಿಕ್ಕಾಗೋದಿಲ್ಲ.
ಇಲ್ಲ,
ಯಾಕಂದ್ರೆ ಪ್ರದಕ್ಷಿಣಾ ಪಥ ಇಲ್ಲ, ಮತ್ತೆ ಅಂತ ಇದು ಅಂತರಾಳ ಇಲ್ಲ, ಬೇರೆ ಯಾವುದೇ ಇಲ್ಲ.
ಏನೂ ಇಲ್ಲ. ಬಹುಶಃ ನೀವು ಪ್ರತಿಯೊಂದು ಈಗ ಹೊಸದಾಗಿ ನಾವು ಕಟ್ಟಿರ್ತಕ್ಕಂಥ ಕೆಲವು ಸಮಾಧಿಗಳನ್ನ ಮಾಡರ್ನ್ ಆಗಿ ಕಟ್ತೀವಿ, ಅವುಗಳನ್ನು ಇದೇ ರೀತಿ ಒಳಗೆ ಕಟ್ಟಿರ್ತಾರೆ ನೋಡ್ಕೊಡ್ರಿ ನೀವು.
ಹ್ಮ್
ಬಹುಶಃ ನೀವು ಎಲ್ಲಾದ್ರೂ ನೀವು ಸಮಾಧಿಗಳನ್ನು ಕಟ್ಟಿರ್ತಾರಲ್ಲ ತಮ್ಮ ತಂದೆ ತಾಯಿ ನೆನಪಿಗೋಸ್ಕರ ಹೊಲದಲ್ಲಿ ಅಥವಾ ಮನೆ ಹೊರಗಡೆ ಎಲ್ಲೋ ಒಂದ್ ಕಡೆ, ಸೊ ಅವು ಇದೇ ಆಕಾರದಲ್ಲಿರುತ್ತೆ
ಹ್ಮ್ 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 ಹ್ಮ್
ಬಹುಶಃ. ಸೊ ಇವುಗಳನ್ನು ಆಧಾರವಾಗಿ ಇಟ್ಕೊಂಡು ಅವ್ರು ಕಟ್ಟಿರ್ಲಿಕ್ಕೆ ಸಾಧ್ಯ ಅನ್ನೋ ಒಂದು ಸಾಧ್ಯತೆ ಇದೆ.
ಸಾಧ್ಯ ಇದೆ.
ಸೊ ಹಿಂಗಾಗಿ ಇದು ಚಾಲುಕ್ಯರ ಕಾಲದ ಒಂದು ಸಿಗ್ತಾ ಇರ್ತಕ್ಕಂಥ ಗೋರಿಗಳ ಒಂದು.
ಸೊ ಎಲ್ಲ ಸಮಾಧಿ ಮೇಲ್ಗಡೆ ಈಶ್ವರಲಿಂಗನೇ ಇದೆ.
ಹೌದು,
ಅವರು ಶೈವರಾಧಕರಿರೋದ್ರಿಂದ ಆ ರೀತಿ ಇದ್ದೇ ಶಿವನಾಥ ಮೂರ್ತಿ ಬಿಟ್ಟು ಬೇರೆ ಕಾಣೋದಿಲ್ಲ.
ಖಂಡಿತ ಹೌದು. ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಡೋದ್ರಿಂದ ನಾವು ಇನ್ನೂವರೆಗೂ ಅವ್ರ ಜೊತೆ ಒಂದು ಒಡಂಬಡಿಕೆ ಮಾಡ್ಕೊಂಡಿಲ್ಲ.
ಹ್ಮ್ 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 ಹ್ಮ್
ಸೊ ಆ ಒಡಂಬಡಿಕೆ ಮಾಡ್ಕೊಂಡ ನಂತರ ನಾವು ಈ ಪ್ರದೇಶವನ್ನು ನಮ್ಮ ಸ್ವತ್ತಿಗೆ ತಗೊಳ್ಬೋದು ಅವರ ಒಂದು ಸಹಕಾರದಿಂದ, ಅರಣ್ಯ ಇಲಾಖೆ.
ಹ್ಮ್ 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 ಹ್ಮ್. ಈಗ ಸ್ಮಾರಕಗಳು ASI ಒಳಪಟ್ಟಿದ್ರು ಸಹಿತ ಬಹುಶಃ ಪ್ರದೇಶ ಫಾರೆಸ್ಟ್ದವ್ರು ಇರೋದ್ರಿಂದ ನೀವು ಅವರ ಜೊತೆ ಸೇರಿ ಕೆಲಸ ಮಾಡ್ಬೇಕಾಗುತ್ತೆ.
ಹೌದು, ಸೊ ಹೌದು, ಹಿಂಗಾಗಿ ಸಂರಕ್ಷಿತವಾಗಿದೆ ಅದು.
ಅವರ ಸಂರಕ್ಷಣೆ.
ಎಸ್, ಹುಷಾರಾಗಿದೆ. ಹೌದು,
ಇಷ್ಟು ದಿನ ಯಾಕೆ ಇದು ಸಂರಕ್ಷಣೆ ಆಗಿಲ್ಲ?
ಬಹುಶಃ ಇದೇ ಒಂದು ಕಾರಣ. ಇಲ್ಲಿದೆ ನೋಡಿ, ಬಹುಶಃ ನಾವು ಹುಡುಕ್ತಾ ಮೂರ್ತಿ ಮತ್ತು ಸಮಾಧಿ ಇದೇ ಇರಬಹುದು.
ಅದು ಎರಡನೇ ವಿಕ್ರಮಾದಿತ್ಯ
ಎರಡನೇ ವಿಕ್ರಮಾದಿತ್ಯನ ಸಮಾಧಿ ಇಲ್ಲಿದೆ ನೋಡಿ, ಶಾಸನ.
ಸಮಾಧಿ ಶಾಸನ.
ಸೊ ಇದು ಅದ್ಭುತವಾಗಿ ಕಟ್ಟಿದ್ದಾರೆ. ಇಲ್ಲಿವರೆಗೂ ನೋಡಿರ್ತಕ್ಕಂಥ ಸಮಾಧಿಗಳು ಇದರಲ್ಲಿರ್ತಕ್ಕಂಥ ವೈಶಿಷ್ಟ್ಯನೇ ಬೇರೆ.
ಅಂದ್ರೆ ಈತ
ಶಾಸನ ಒಂದು ಉಲ್ಲೇಖ, ಆ ಎರಡನೇ ವಿಕ್ರಮಾದಿತ್ಯನ, ತದನಂತರ ದ್ವಾರಪಾಲಕರು.
ದ್ವಾರಪಾಲಕರು ವಾಸ್ತು ಇದೆ.
ಹಾ,
ಇದು ವಾಸ್ತುಶೈಲಿನೂ ಬೇರೆ ಇದೆ.
ಖಂಡಿತ.
ಮೇಲ್ಭಾಗದಲ್ಲಿ ಪುಲಿಕೇಶಿ ಉಮಾಮಹೇಶ.
ಉಮಾಮಹೇಶ್ವರಿ ಅವು ನದಿ ಇದ್ದಾರೆ ನೋಡ್ರಿ ಪಕ್ಕಕ್ಕೆ.
ಹಾಂ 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 ನಂದಿ ಇದ್ರೆ ಅದು ಉಮಾಮ.
ಖಂಡಿತ
ಅಂದ್ರೆ ಯಾವುದೋ ಚಾಲುಕ್ಯ ದೊರೆ ಕೂತ ರೀತಿ ವಿಕ್ರಮಾದಿತ್ಯಂದೇ ಇರ್ಬೋದು.
ಬಹುಶಃ ಹಂಗೆ ಇರುತ್ತೆ ಆಲ್ಮೋಸ್ಟ್ ಆಲ್. ನೀವು ಇದೇ ರೀತಿಯಾದಂಥ ಅನೇಕ ಭಂಗಿಗಳನ್ನು ಕಾಣ್ಬೋದು ನೀವು.
ಹಾಂ ಹಾಂ
ಶಿವನಿಗೆ ಸಂಬಂಧಪಟ್ಟಿದ್ದಂತ.
ಹ್ಮ್. ಇದು ಶಾಸನದಿಂದ ಇದೇ ಸಮಾಧಿ ಅಂತ ಹೇಳಿ ಹೇಳ್ಬೋದು.
ಹೌದು, ಇದು ದೊಡ್ಡದಾದಂಥ ಶಾಸನ, ಗೋರಿ ಇದು.
ಹ್ಮ್ ಹ್ಮ್ ಹ್ಮ್
ಸೊ ಇದ್ರ ಪಕ್ಕಕ್ಕೆ ಇನ್ನೂ ಎರಡು ಸಣ್ಣ ಸಮಾಧಿಗಳಿದೆ. ಬಹುಶಃ ಅದು ರಾಣಿಯರದಾಗಿರ್ಬೋದು ಅನ್ನೋ ಒಂದು ಊಹೆ.
ಸರ್, ಇದು ಒಂದು ಟೈಮ್ ಯಾರೋ ಅಡ್ಡಿದ್ದಾರೆ.
ಖಂಡಿತ ಅನೇಕ ಈ ನಿಧಿಗಳ ಒಂದು ದೊಡ್ಡ
ನಿಧಿಗಳ್ರು ಇದನ್ನ ಅಡ್ಡಿದ್ದಾರೆ. ಆಮೇಲೆ ಆ ಥರ ಒಂದು
ಅಭಿಶಾಪ ಅಂದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಅವ್ರು ಮಾಡ್ತಾ ಇರ್ತಕ್ಕಂಥ ಒಂದು ಕೀಳಮಟ್ಟದ ಒಂದು ವಿಚಾರ. ಕಾರಣ ನಮ್ಮ ಸ್ಮಾರಕಗಳನ್ನ ಒಂದು ತಪ್ಪು ಕಲ್ಪನೆಯಿಂದ ಅವುಗಳನ್ನ ಗ್ರಹಿಸೋದು. ಸಾಮಾನ್ಯವಾಗಿ ಇಲ್ಲಿ ನಿಧಿ ಇರುತ್ತೆ, ಇಲ್ಲಿ ಬಂಗಾರ ಸಿಗುತ್ತೆ, ಎಷ್ಟೋ ಜನ ಇಲ್ಲಿಂದ ಬಂಗಾರ ಒಯ್ದಿದ್ದಾರೆ ಅನ್ನೋ ಒಂದು ಭ್ರಮೆಯೊಳಗಡೆ, ಹುಚ್ಚು ಕಲ್ಪನೆ ಒಳಗಡೆ ಈ ರೀತಿಯಾದಂಥ ವಿಧ್ವಂಸಕವಾದಂಥ ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ.
ಹೆಚ್ಚು ಕಲ್ಪನೆ ಭ್ರಮೆ ಒಳಗೆ.
ಹಾ, ಇಲ್ಲಿ ಇದ್ರ ಪಕ್ಕದಲ್ಲಿದೆ ನೋಡಿ, ಅವರು ಮಹಾರಾಣಿಯರು ಅಂತ ಹೇಳ್ತಾರೆ,
ವಿಕ್ರಮಾದಿತ್ಯನ ಪತ್ನಿಯರು ತ್ರೈಲೋಕ್ಯ ಲೋಕಮಾದೇವಿ.
ಪತ್ನಿಯರು ಅಂತ, ಲೋಕಮಾದೇವಿ ಮತ್ತು ಲೋಕಮಾದೇವಿ. ಬಹುಶಃ ಅದು ಮೇಲು ಇದು ಫಿಮೇಲ್ ಅನ್ನೋದು ಗೊತ್ತಾಗುತ್ತೆ ನೋಡಿ. ಇಲ್ಲಿ ಇದಕ್ಕೆ ಸಭಾ ಮಂಟಪ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನೋಡಿದ್ರಲ್ಲ, ಅದು ಎಷ್ಟು ಸಭಾ ಮಂಟಪವನ್ನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಮೇಲೆ ಕಲ್ಲುಗಳನ್ನು ಹಾಕಿ ಮೇಲೆ ಸ್ಲ್ಯಾಬ್ ತರ, ಮತ್ತು ಡೆಕೋರೇಟಿವ್ ನೋಡ್ರಿ ಆ ಕಡೆ ಎಷ್ಟೊಂದು.
ಹ್ಮ್ ಹ್ಮ್. ಅದೇ ಅಂದ್ರೆ ಯಾಕೆ ಮಾಡಿದಾರೆ ಅಂದ್ರೆ ನನಗೆ ಅನ್ಸಿದ ಪ್ರಕಾರ ಒಬ್ಬ ವಿಕ್ರಮಾದಿತ್ಯ ರಾಜ ಇರೋದ್ರಿಂದ ರಾಜನ ಸಮಾಧಿಯನ್ನ ಆ ರೀತಿ ವೈಭವವಾಗಿ ಮಾಡಿರೋ ಚಾನ್ಸಸ್ ಇದೆ,
ಖಂಡಿತ ನಿಸ್ಸಂದೇಹ ನಿಸ್ಸಂದೇಹ ಇದೇ ರೀತಿಯಾಗಿ ತೋರಿಸೋದ್ರಿಂದ ನಾವೊಂದು ನಮ್ಮ ಇಲ್ಲಿರ್ತಕ್ಕಂಥ ವ್ಯತ್ಯಾಸ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ರಾಜ ಯಾರು, ರಾಣಿ ಯಾರು, ಅಥವಾ ಸಾಮಾನ್ಯ
ಇದು ಒಂದು ಸಣ್ಣ ಪ್ರಮಾಣದಲ್ಲಿರೋದ್ರಿಂದ ಬಹುಶಃ ರಾಣಿದಿರ್ಬೋದು ಅಂತ ಅನ್ಸುತ್ತೆ.
ಅಂತ ಎರಡಿದೆ ಅಂತ ಇಲ್ಲಿ.
ಹ್ಮ್ ಹ್ಮ್
ಒಂದು ಅಲ್ಲಿ ಆ ಕಡೆ ಒಂದು, ಈ ಕಡೆ ಒಂದು, ಎರಡು
ಹ್ಮ್ ಹ್ಮ್ ಈ ರೀತಿ ಮುಂದೆ ಸಭಾ ಮಂಟಪ ಅದು ಇರ್ಲಾರ್ದು.
ಎಲ್ಲ. ಇದು ಒಂದೇ ನಮಗೆ ಕಾಣೋದಿಲ್ಲ. ಇನ್ನು ಅದ್ರ ಬಗ್ಗೆ ಅಧ್ಯಯನ ಮಾಡಬೇಕಾಗಿದೆ.
ಸರ್, ಈಗ ತುಮಕೂರು ಶಾಸನ ಏನು ಸಿಕ್ಕಿದೆ ಮಧುಗಿರಿ ಒಳಗೆ, ಅದೇನು ಬಂಡೆ ಎಲ್ಲಿ ಗುಡ್ಡದಲ್ಲಿದೆಯಾ ಅಥವಾ ಎಲ್ಲಿ ಇತ್ತು ಸರ್? ಯಾವ ದೇವಸ್ಥಾನದಲ್ಲಿ ಇದೆಯಾ?
ಅದು ನನಗೆ ಮಾಹಿತಿ ಅಷ್ಟು ಸಿಕ್ಕಿದೆ, ಅದು ಎಲ್ಲಿ ಏನು ಅನ್ನೋದನ್ನು ಇನ್ನೂ ಒಂಚೂರು ನೋಡ್ಬೇಕಾಗಿದೆ. ವೀರಗಲ್ಲು ಶಾಸನ ಅದು ಫೋಟೋ ಇದೆ, ನಾನು ಕೊಡ್ತೀನಿ ನಿಮಗೆ.
ಫೋಟೋ ಆ್ಯಂಡ್ ಪೇಪರ್ಸ್ ನಿಮ್ಮ ಕಡೆ ಇದೆ ಅಲ್ಲ? ಈ ಸಮಾಧಿ ಅಂತ ಹೇಳುವಂಥ ಈ ಕಟ್ಟಡದ ಈ ಗುಡಿಯ ಹೊರಭಾಗದಲ್ಲಿರುವಂಥದ್ದು ಈ ಶಾಸನವನ್ನು ನಾವು ಕಾಣ್ತೀವಿ. ಬಹಳ ವಿಶೇಷವಾದ ಶಾಸನ ಇದು. ಭಾರತೀಯ ಪುರಾತತ್ವ ಇಲಾಖೆಯಲ್ಲಿ ಉನ್ನತ ಹುದ್ದೆಯಲ್ಲಿದ್ದುಕೊಂಡು ಶಾಸನ ತಜ್ಞರಾಗಿ ಅನೇಕ ಶಾಸನಗಳನ್ನು ಪತ್ತೆ ಸಂಶೋಧನೆ ಮಾಡಿದ ಶಾಸನ ಇದು.
ದಿವಂಗತ ಕೆ.ವಿ. ರಮೇಶ್ ಅವರು ಪತ್ತೆ ಹಚ್ಚಿದ.
ಈ ಶಾಸನದಲ್ಲಿ ಏನಿದೆ ಅಂತಂದ್ರೆ, ಇದು ವಿಕ್ರಮಾದಿತ್ಯ ಚಾಲುಕ್ಯ ದೊರೆ ಎರಡನೇ ವಿಕ್ರಮಾದಿತ್ಯನ ಸಮಾಧಿ ಎನ್ನುವಂಥ ಮಾತನ್ನ ಈ ಶಾಸನದಲ್ಲಿ ಇದೆ. ಒಂದು ಕರಟಕ ಅಥವಾ ಒಂದು ಗಡಿಗೆಯಲ್ಲಿ ಆತನ ಭಸ್ಮವನ್ನು ಹಾಕಿ ಇಲ್ಲಿ ಇಟ್ಟಿದ್ದಾರೆ ಅಂತ ಹೇಳಿ ಇದು ಸಮಾಧಿ ರೂಪವನ್ನು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ನಮಗೆ ಈ ಶಾಸನದಲ್ಲಿ ಸಿಗುತ್ತದೆ. ಬಹಳ ಅಪರೂಪವಾದ ಶಾಸನ. ಇಂಥ ಶಾಸನವನ್ನು ವಿರೂಪಗೊಳಿಸುವಂಥ ಕೆಲಸ ಇಲ್ಲಿ ಯಾರೋ ಪುಣ್ಯಾತ್ಮರು ತಮ್ಮ ಹೆಸರನ್ನು ಬರೆಯೋದ್ರ ಮೂಲಕ ಅದನ್ನು ಹಾಳು ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ. ದಯವಿಟ್ಟು ಇಂಥ ಒಂದು ಕುಚೇಷ್ಟ ಕೆಲಸಗಳನ್ನು ಯಾರು ಮಾಡಬಾರ್ದು ಅಂತ ಮನವಿಯನ್ನು ಮಾತು ಮಾಡ್ಕೊಳ್ತಾ, ಇದು ಇಂಥ ಒಂದು ಮಹತ್ವದ ಶಾಸನವನ್ನು ಉಳಿಸಿಕೊಳ್ಳುವಂಥ ಕೆಲಸ ನಮ್ಮ ನಿಮ್ಮೆಲ್ಲರ ಮೇಲೆ ಇದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸೊ ಅದೇ ರೀತಿಯಾಗಿ ಇದು ಎರಡನೆಯ ವಿಕ್ರಮಾದಿತ್ಯನ ತೀರಿದ ನಂತರ ಈ ಶಾಸನ, ಈ ಒಂದು ನಮಗೇನು ಇದು ಈಗ ನೋಡಿದೇವಲ್ಲ, ಇದೇ ಅವನ ಇದು ಆಗಿತ್ತು, ಸಮಾಧಿ ಆಗಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿನೂ ನಮಗೆ ಅವನ ಕಾಲದಿಂದ ಸಿಗುತ್ತೆ ಅಂತ ಅನ್ನೋದನ್ನ ಮಾಹಿತಿ ಕೊಡ್ತಾರೆ.
ಆದರೆ ಅದು ಬೆಳಕಿಗೆ ತಂದಿದ್ದು KV Ramesh sir ಅವರು.
KV Ramesh ಅವರು ಇದೇ ಒಂದು ಪುಸ್ತಕ ಅಂತ ಹೇಳಿದ್ನಲ್ಲ ನಿಮ್ಗೆ, ಚಾಲುಕ್ಯ ವಾತಾಪಿ ಅಂತ ಹೇಳ್ಕೊಂಡು.
ಹಾಂ ಹಾಂ, ಅದರಲ್ಲಿ
ಎಸ್, ಸೊ ಅದರ ಬಗ್ಗೆ ವಿವರವಾಗಿ ಬರೀತಾರೆ ಒಂದು ಹಂತದವರು.
ಓಕೆ.
ಈಗಾಗಲೇ ನಾವು ಶಾಸನ ನೋಡಿದಾಗ ಆ ಶಾಸನದ ಉಲ್ಲೇಖ ಏನಂತಂದ್ರೆ ಸ್ವಸ್ತಿ ಶ್ರೀ ವಿಕ್ರಮಾದಿತ್ಯ ಸತ್ಯಾಶ್ರಯ ಅಂದ್ರೆ ಅವನ ಬಿರುದು ಸತ್ಯಾಶ್ರಯ.
ಸತ್ಯಾಶ್ರಯ, ಅವನು ಬಿರುದು ಸತ್ಯಾಶ್ರಯ ಅಂತ.
ಎಸ್, ದೇವ ಈ ರೀತಿಯಾದಂಥ ಮಾಹಿತಿ ಅದರಿಂದ
ನೀವು ತೊಗೊಂಡು ಹತ್ತಿರ ಅವ್ರು.
ಇದೆ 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 ಇದೆ.
ನಮಗೆ ಸಿಗುತ್ತೆ.
ನೀವು ಹೇಳಿ ತನಕ ಪ್ರೊಟೆಕ್ಷನ್ ಆಗಿಲ್ಲ.
ಇಲ್ಲ ಇಲ್ಲ ಸರ್, ಆಗಿಲ್ಲ.
ಈಗ ಇನ್ಮೇಲೆ ಇದನ್ನ ಪ್ರೊಟೆಕ್ಷನ್ ಆಗಿ ಇಲಾಖೆಯವರು ತಗೋತೀರಿ ಅಂತೇಳಿ ಅಧ್ಯಕ್ಷರವರು ಮಿನಿಸ್ಟರ್ ಹೇಳ್ತಾರೆ.
ಹಾಂ, ಹೌದೌದು, ಹೌದು, ಹೇಳಿದ್ದಾರೆ ಹೇಳಿದ್ದಾರೆ.
ಏನು ಪ್ರೊಟೆಕ್ಷನ್ ಅಂದ್ರೆ ಏನು, ಯಾವ ರೀತಿ ಮಾಡ್ತೀರಿ ಈಗ?
ಹಾಂ, ಈಗ ಪ್ರೊಟೆಕ್ಷನ್ ಅಂದರೆ ನಾವು Archaeological Sites and Remains Act 1958 ಪ್ರಕಾರ, AM and ASR Act ಅಂತಿದೆ, ಅದ್ರ ಪ್ರಕಾರ ನಾವು ಒಂದು ಮಾನ್ಯುಮೆಂಟ್ ಅಂತ ಘೋಷಣೆ ಬೇಕಾದ್ರೆ ಸರ್ಟನ್ ಕ್ರೈಟೇರಿಯಾ ಇರ್ತವೆ. It may should be historically, archaeologically important ಇರಬೇಕು ಅಂತ. ಅಂದರೆ ಇದು ನ್ಯಾಷನಲ್ ಇಂಪಾರ್ಟೆಂಟ್ ಮಾನ್ಯುಮೆಂಟ್ ಆಗುತ್ತೆ. ಒಂದ್ಸರಿ Archaeological Survey of India monument ಅಂತ ಘೋಷಣೆ ಮಾಡಿದರೆ, ಸ್ಮಾರಕ ಅಂತ ಘೋಷಣೆ ಮಾಡಿದರೆ, ಇದು ರಾಷ್ಟ್ರೀಯ ಸ್ಮಾರಕ ಅಂತ ಘೋಷಣೆ ಆಗುತ್ತೆ. ಆ ಉದ್ದೇಶ ಇಟ್ಕೊಂಡು ಕ್ರೈಟೇರಿಯಾಗಳನ್ನು ನೋಡಿಕೊಂಡು ನಾವು ಇದು ಈಗಾಗಲೇ ಸರ್ ಹೇಳ್ದಂಗೆ ಇದು ತುಂಬ ಮುಖ್ಯವಾದಂಥ ಸ್ಥಳ. ನಾವು ಕರ್ನಾಟಕದ ಇತಿಹಾಸದಲ್ಲಿ ವಿಶೇಷವಾಗಿ ಚಾಲುಕ್ಯರ ಇತಿಹಾಸ ನಾವು ಓದಿದಾಗ ತುಂಬ ವಿಶೇಷವಾದ ಜಾಗ. ಈಗ ಸರ್ ಇನ್ಸ್ಕ್ರಿಪ್ಷನ್ ಓದಿ ಹೇಳಿದ್ರಲ್ಲ, ಸ್ವಸ್ತಿ ಶ್ರೀ ವಿಕ್ರಮಾದಿತ್ಯ ಸತ್ಯಾಶ್ರೀ ಅಂತ ಹೇಳಿ, ಈ ಒಂದು ಜಾಗ ಇದು ಇದ್ರ ಜೊತೆಗೇನೆ ಚಿಕ್ಕ ಚಿಕ್ಕ ಶ್ರೈನ್ಗಳು ನೀವು ನೋಡಿದ್ರಲ್ಲ ಈಗಾಗಲೇ ಸರ್ ಜೊತೆ ತಿರುಗಾಡ್ಕೊಂಡು ಒಂದು 11 ಶ್ರೈನ್ಗಳಿವೆ. ಆ 11 ಶ್ರೈನ್ಗಳಲ್ಲಿ ಮುಖ್ಯವಾದದ್ದು ವಿಕ್ರಮಾದಿತ್ಯ ಅವರು ಅಂತ ಇನ್ ಕ್ವಶನ್ ಇದೆ. ಅದು ಆ್ಯಕ್ಚುಲಿ ಕನ್ಕ್ಲೂಷನ್ ಅಂದರೆ ಇನ್ ಕ್ವಶನ್ ಅದು ಆ್ಯಕ್ಚುಲಿ. ಅದು ಏನು ಸೂಚಿಸ್ತದೆ ಅಂದರೆ, the above inscription leads to is that on the death of Vikramaditya his mortal remains were placed in the casket Karande and buried at the spot over which the shrine in question was constructed. ಇಲ್ಲಿ ವಿಕ್ರಮಾದಿತ್ಯನ ಅಸ್ಥಿಯನ್ನ ಒಂದು ಕರಂಡದಲ್ಲಿ ಇಟ್ಟಿದ್ದಾರೆ ಅಂತಕ್ಕಂಥದನ್ನ ಇವನು ಈ ದೇವರಿಯ ಮಗನು ಪೇನಮ್ಮ ಅಂತ ಹೇಳಿ
ಕರಂಡದಲ್ಲಿ ಇಟ್ಟಿದ್ದಾರೆ.
Benamma the son of Devari made this heavenward vehicle of casket ಅಂತ. ಅದಕ್ಕೆ ಇದು ತುಂಬ ಮುಖ್ಯವಾದಂಥ ಜಾಗ. ಈಗ ಇದು ಮೊದಲನೇ ಸರಿ ಅಲ್ಲ, ನಮ್ಮ ವಿಭಾಗದಿಂದ ಮುಂಚೆನೂ ಕೂಡ ನಮ್ಮ ಪ್ರಿಡಿಸೆಸರ್ಸ್ ಪ್ರಯತ್ನ ಮಾಡಿದ್ದಾರೆ. ವಿಶೇಷವಾಗಿ ಇಲ್ಲೊಂದು ನಾವು ಈಗ ಇಲ್ಲಿ ASI monument ಘೋಷಣೆ ಮಾಡುವಾಗ ಇಲ್ಲಿ ಸ್ಟೇಕ್ ಹೋಲ್ಡರ್ಸ್ ಪ್ರಶ್ನೆನೂ ಬರ್ತದೆ. ಯಾಕಂದರೆ ಇದು ಫಾರೆಸ್ಟ್ ಜಾಗ ಇದೆ, ಅರಣ್ಯ ಪ್ರದೇಶ ಇದೆ, ರಿಸರ್ವ್ ಫಾರೆಸ್ಟ್ ಇರೋದ್ರಿಂದ ಅವ್ರದ್ದು ಸಹಮತಿ ಕೂಡ ಅವಶ್ಯಕತೆ ಇರ್ತದೆ. ಯಾಕಂದರೆ ಈಗ ನಾವು ಒಂದ್ಸರಿ ಇದನ್ನು ಘೋಷಣೆ ಮಾಡಿದ ನಂತರ ನಾವು ಮತ್ತೆ ವೆಜಿಟೇಷನ್ ಕ್ಲಿಯರ್ ಮಾಡಬೇಕಾಗತ್ತೆ, ಜನಗಳಿಗೆ ಕೆಲವೊಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕಾಗತ್ತೆ. ಆವಾಗ ಅವರು ಸಹಕಾರ ತುಂಬ ಮುಖ್ಯ ಆಗುತ್ತೆ. ಆ ಉದ್ದೇಶ ಇಟ್ಕೊಂಡು ನಾವು ಇವತ್ತು ಅವರು ಕೂಡ ಬರ್ತಾ ಇದ್ದಾರೆ, ಫಾರೆಸ್ಟ್ ಆಫೀಸರು ಕೂಡ. ಒಂದು ಬೇಸಿಕ್ ಡಿಸ್ಕಷನ್ ಆಗುತ್ತೆ ಇವತ್ತು ಅವ್ರ ಜೊತೆಗೆ. ಹಾಗೇನೇ ನಾವು ಈಗ ಆ್ಯಸ್ ಎನ್ ಆರ್ಕಿಯಾಲಜಿಸ್ಟ್ ನಾವು ಪ್ರೊಟೆಕ್ಷನ್ ಮಾಡುವಾಗ ಇದನ್ನ ನಾವು ಡೀಟೇಲಾಗಿ ಡಿಸ್ಕ್ರಿಪ್ಷನ್ನು, ಡೀಟೇಲಾಗಿ ಡಾಕ್ಯುಮೆಂಟೇಷನ್ ಮಾಡಬೇಕು, ಒದಗಿಸ್ಬೇಕಾಗುತ್ತೆ. ಇದು ಮುಖ್ಯವಾದ ಸ್ಥಳ ಆಗೋದ್ರಿಂದ ಇದ್ರ ಜೊತೆಗೇನೆ ಬೇರೆ ಬೇರೆ ನೀವು architecturally they may be not so important ನೀವು ನೋಡಿದಾಗ, but historically it's very important. ಮತ್ತು ಈಗ ನಾವು ಒಂದ್ಸರಿ ತೊಗೊಂಡ ನಂತರ ನಾವು ಕಾವಲುಗಾರನ ಇಡಬೇಕಾಗುತ್ತೆ. ಈಗಾಗಲೇ ನೋಡಿರ್ಬೇಕು ನೀವು, ಮುಖ್ಯವಾದಂಥ ಕರ್ನಾಟಕದ ಒಂದು ಇತಿಹಾಸದಲ್ಲಿ ವಿಕ್ರಮಾದಿತ್ಯ ಅಂತಕ್ಕಂಥ ಮುಖ್ಯವಾದಂಥ ಒಂದು ಟೋಮ್ ಸ್ಟೋನ್ ಎಪಿಟಪಿಗೆನೇ ಮೇಲ್ಗಡೆ ಪೇಂಟಿಂದ ಬರೆದಿದ್ದಾರೆ ಜನ,
ಪೇಂಟ್ ಬರೆದಿದ್ದಾರೆ, ಅದನ್ನು ಕಿತ್ತಿ ಕೆಳಗಡೆ ಹುಡುಕುವಂತ ಪ್ರಯತ್ನ
ಮಾಡಿದ್ದಾರೆ. ಅವೆಲ್ಲ ಅದು ಎಲ್ಲ ಆಗ್ತಾ ಇರ್ತದೆ. ಈಗ ಪೇಂಟ್ಲೇ ಬರೆದಿದ್ದಾರೆ, ಆಮೇಲೆ ನೋಡಿ ಮೇಲ್ಗಡೆ ಪೇಂಟ್ ಹೊಡೆದಿದ್ದಾರೆ. ಈ ಲಜ್ಜಾಗೌರಿ ಒಂದು ಈ ಬಾದಾಮಿ ಚಾಲುಕ್ಯರ ಒಂದು ನಾವು ಐಡಿಯಲಿ ಸ್ಕಲ್ಪ್ಚರ್ ಸ್ಟಡಿ ಅಂತಲ್ಲ, ಅದರಲ್ಲಿ ಲಜ್ಜಾಗೌರಿ ತುಂಬ ಮುಖ್ಯವಾದ, ನಿಮ್ಗೆ ಗೊತ್ತಿದೆ ಅದು.
ತುಂಬಾ ಇಂಪಾರ್ಟೆಂಟ್ ಅದು, ಬೇರೆ ಕಡೆ ಎಲ್ಲೂ ಸಿಗೋದಿಲ್ಲ.
ನೀವು ಮುಂಚೆಯಿಂದನೂ ಆರ್ಕಿಯಾಲಜಿ ಬಗ್ಗೆ ತುಂಬ ನಿಮ್ಗೆ ಇದು ಇದೆ, ಒಲವಿದೆ, ಅದು ಗೊತ್ತಿದೆ ನಿಮ್ಗೆ. ಬಟ್ ಅದನ್ನೇ ಪೇಂಟ್ ಹೊಡೆದಿದ್ದಾರೆ. ಅದು ಜನಗಳಿಗೆ ನಾವು ಒಂದು ಸ್ವಲ್ಪ ಅದನ್ನು ಎಜುಕೇಟ್ ಮಾಡೋದನ್ನು ಅವಶ್ಯಕತೆ ಇದೆ.
ರಾಜಂದು ಆ ಒಂದು ಅಸ್ಥಿಯನ್ನ ಅಲ್ಲಿ ಇಟ್ಟಿದ್ದಾರೆ, ಇನ್ಸ್ಕ್ರಿಪ್ಷನ್ ಬರೆದಿದ್ದಾರೆ ಅಲ್ಲಿ.
ಇಲ್ಲೈತೆ ನೋಡ್ರಿ, ಇದ ಇಲ್ಲೈತಲ್ಲ, ಅದ್ರ ಮಗ್ಲನ ಶಾಸನ ಇದೆ, ಪೇಂಟಿಲ್ಲಿ ಬರ್ದಾರ ಅದನ್ನು.
ಅದು ಅದ್ರ ಮೇಲೆ ಈಗ ಪೇಂಟ್ ಅಲ್ಲಿ ಬರೆದು ಬಿಟ್ಟಾರ ಮಂದಿ, ಪೇಂಟ್ ಬರೆಯಕತ್ತ ಗ್ರಾಫಿಟಿ. ಇಲ್ಲಿ ಹೇಳ್ತದ ನೋಡ್ರಿ ಇದು, be it well the illustration Vikrama Satyashraya Benamma the son of Devari made the heavenward vehicle of casket might be meritorious deed ಅಂತ ಹೇಳ್ತದೆ ಇದು. ಇದೆ ಅಲ್ಲಿರೋದು ಇನ್ಸ್ಕ್ರಿಪ್ಷನ್. ಇದ್ರಾಗ the conclusion which above inscription leads to is that on the death of Vikramaditya his cremated mortal remains are placed in a casket Karande and buried at the spot over which the shrine in question was constructed.
ಇಲ್ಲ,
ಇಷ್ಟೊಂದು ಇದು ಮುಖ್ಯವಾದಂಥ ಸರ್ ಇನ್ಸ್ಕ್ರಿಪ್ಷನ್.
ಅಲ್ಲಿ ಬರ್ದು ತುಮಕೂರು ಜಿಲ್ಲೆ ಒಳಗೆ ಒಂದು ಶಾಸನ ಸಿಕ್ಕಿದೆ ಹೀರೋ ಸ್ಟೋನ್ ಮೇಲೆ.
ಹಾ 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 ಹಾ
ಆ ಶಾಸನದ ಉಲ್ಲೇಖದ ಮೇಲೆ, ಆ ಶಾಸನದಲ್ಲಿ ಉಲ್ಲೇಖ ಏನಿದೆ ಅಂತಂತಂದ್ರೆ, ಶ್ರೀಕೇಸರಿ ಅನ್ನೋರು ಯಾರು ಅನ್ನೋ ಒಂದು ಪ್ರಶ್ನೆ ಬರ್ತೈತೆ ಅಲ್ಲಿ.
ಹಾ ಹ್ಮ್ ಹ್ಮ್
ಶ್ರೀಕೇಸರಿ ಪಲ್ಲವನ ರಾಜ, ಪಲ್ಲವರ ರಾಜವಂಶದ.
ಹ್ಮ್ ಹ್ಮ್
ಸೊ ಪಲ್ಲವರ ಮೇಲೆ ನಮ್ಮ ಎರಡನೆಯ ವಿಕ್ರಮಾದಿತ್ಯ ಏನಿದಾರ ಇವರು, ವಿಕ್ರಮಾದಿತ್ಯ ಸುಮಾರು 3,000 ದಾಳಿಯನ್ನು ಮಾಡ್ತಾರೆ.
ಹ್ಮ್
ಮೂರು ಸಾರಿ ಪಲ್ಲವರ ಮೇಲೆ ದಾಳಿ ಮಾಡಿ ಜಯಭೇರಿ ಗಳಿಸ್ತಾನೆ.
ಹಾಂ ಹಾಂ
ಯಾವಾಗ ಇಮ್ಮಡಿ ಪುಲಿಕೇಶಿ ಪರಾಭವ ಹೊರತನ, ತದನಂತರ ಬಂದಂಥ ಈ ವಿಕ್ರಮಾದಿತ್ಯ ಈ ರೀತಿಯಾದಂಥ ಸಾಧನೆಯನ್ನು ಮಾಡ್ತಾನ ಅನ್ನೋದನ್ನ ಪ್ರತೀತ.
ಹ್ಞೂ ವಿಕ್ರಮಾದಿತ್ಯ. ಹ್ಞೂ
ಅವನ ಸಮಾಧಿ ನಮಗಿಲ್ಲೈತಿ, ಇದನ್ನ ಸಂರಕ್ಷಣೆ ಮಾಡೋದು ಬಹಳ ಮುಖ್ಯ ಅದ. ಸೊ ಈ ರೀತಿಯಾದ ಇನ್ನೂ ಅನೇಕ ಅಂಶಗಳು ನಮಗ ಮಾಹಿತಿ ಹೊರಗೆ ಬರ್ತಾವೆ.
ಕರೆ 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 ಕರೆ. ಹಾಂ
ಸದ್ಯಕ್ಕಿದ್ರು ಇದು ಪ್ರೊಟೆಕ್ಷನ್ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ ನಮ್ಮ ಕಾರ್ಯ ವೈಖರಿಯಿಂದ ಇನ್ನೂ ಕೆಲವು ಹೊಸದಾದಂಥ ಅಂಶಗಳು ಬೆಳಕಿಗೆ ಬರ್ಲಿಕ್ಕೆ ಸಾಧ್ಯ ಅನ್ನೋದನ್ನ ನಮಗೆ ತಿಳಿದು ಬರ್ತದೆ.
ಹಾಂ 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 ನಿಜ ನಿಜ ನಿಜ.
ಇಲ್ಲಿರುವಂಥ ಇವನ್ನೆಲ್ಲ 11 ಸಮಾಧಿಗಳನ್ನು ಗುರುತಿಸ್ತಾರ.
ಗ್ಲಾಸ್ ಎಲ್ಲ ಹಾಕಿರಲ್ಲ, 11 ಸಮಾಧಿಗಳಿದೆ.
ಇವೆಲ್ಲ ಸಮಾಧಿಗಳಂತ ಹೇಳ್ತಾರೆ.
ಇವೆಲ್ಲ ಸಮಾಧಿ
ಇವೆಲ್ಲ ಸಮಾಧಿಗಳು
ಎಲ್ಲ ಚಾಲುಕ್ಯ ರಾಜರ ಪರಿವಾರಕ್ಕೆ, ರಾಜರಿಗೆ ಸಂಬಂಧಪಟ್ಟ ಸಮಾಧಿಗಳಂತ ಹೇಳ್ತಾರೆ.
ಸಮಾಧಿಗಳೆಲ್ಲ ವಸ್ತು 11.
ನಾವು ಗುಡಿ ಅನ್ಕೊಂಡು.
ಸೊ ಬೇರೆ ಕಡೆ ಎಲ್ಲೂ ಕಾಣೋದಿಲ್ಲ.
ಇಲ್ಲ ಇಲ್ಲ,
ನಮ್ಮ ಬದಾಮಿ ಪರಿಸರದಲ್ಲಿ, ಪಟ್ಟದಕಲ್ಲು ಐಹೊಳೆ ಪರಿಸರದಲ್ಲಿ
8ನೇ ಶತಮಾನದ್ದು. ಇಲ್ಲ, ಪಟ್ಟದಕಲ್ಲ ಸಿಗ್ತಾವ್ರಿ ಮತ್ತೆ.
ಸಮಾಧಿ ಇದೆ.
Yes, again we are getting the samadhis in Pattadakal.
ಹೌದಾ? ಯಾರ್ದಿದೆ?
ಅಲ್ಲಿ ಅನೇಕ ಸಣ್ಣ ಪುಟ್ಟ ರಾಜ ಮಹಾರಾಜದ ವಂಶಾವಳಿದು ಸಮಾಧಿ ಎಲ್ಲಿ ಅಂತಂತಂದ್ರೆ ಈ ವಿರೂಪಾಕ್ಷಿ ಗುಡಿ ಈ ಕಡೆ ಏನಿದೆಲ್ಲ ಬಯಲು ಭಾಗ, ಸೊ ಆ ಭಾಗದೊಳಗಡೆ ಶ್ರೈನ್ಸ್ ಇದೇ ರೀತಿಯಾದಂಥ ಅವು ಫ್ಲಾಟ್ ಅದಾವ, ಡಿಫ್ರೆಂಟ್ ಆಕಾರ ಅದ.
ಇದೆ. ಹೌದಾ? ಹ್ಞೂ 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 ಸೊ ಇದೇ ಸ್ಟೈಲಲ್ಲಿ.
ಇದು ಒಂದು ಬೇರೆ, ಅದು ಒಂದು ಆಕಾರ ಬೇರೆ. ಸೊ ಹೀಗಾಗಿ ಇನ್ನೂ ಈ ಚಾಲುಕ್ಯರ ಸಮಾಧಿ ಇದು ಅರ್ಲಿಯೆಸ್ಟ್ ಎವಿಡೆನ್ಸ್ ಅಂತ ನಾವು ಹೇಳ್ಬೋದು
ಹ್ಞೂ ಹ್ಞೂ ಕರೆಕ್ಟ್.
ಹ್ಞೂ ಹ್ಞೂ
ಇತಿಹಾಸದೊಳಗಡೆ. ಎಷ್ಟು ಹಳೆಯ ಸಮಾಧಿಗಳು ನಮಗೆ ಸಿಗೋದು ಬಹಳ ವಿರಳ.
ಹ್ಞೂ
ಸೊ ಈಗ ನಮಗೆ ಆ ರೀತಿ ಸಿಕ್ಕಿದೆ, ಅವುಗಳನ್ನು ಸಂರಕ್ಷಣೆ ಮಾಡ್ಬೇಕನ್ನೋದು ನಮ್ಮ ವಿಭಾಗದ ಉದ್ದೇಶ, ಭಾರತೀಯ ಪುರಾತತ್ವ ಸರ್ವೇಕ್ಷಣೆ ಉದ್ದೇಶ.
ಸರಿ,
ಆದಷ್ಟು ಈಗ ಇವತ್ತಿನಿಂದ ಸ್ಟಾರ್ಟ್ ಆಗಿತ್ತು.
ಇಷ್ಟ ಇದೆ.
ಇವತ್ತು ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀವಿ. ನಾನು ಬಂದಿದ್ದೀನಿ, ಡೆಪ್ಯೂಟಿ ಸೂಪರಿಂಟೆಂಡಿಂಗ್ ಆರ್ಕಿಯಾಲಜಿಸ್ಟ್ ಭಾಗಿ ಇದ್ದಾರೆ, senior CA sub circle Badami ಅವರಿದ್ದಾರೆ.
ಡಾಕ್ಯುಮೆಂಟೇಶನ್ ಮಾಡ್ತಾ ಇದ್ದಾರೆ, ಫೋಟೋ ಡಾಕ್ಯುಮೆಂಟೇಶನ್
ಸೊ ತದನಂತರ ಈ ಒಂದು ಭಾಗ ಎಲ್ಲ ಅರಣ್ಯ ವಿಭಾಗ ಸೇರೋದ್ರಿಂದ ಅವರಿಂದ ಕೆಲವೊಂದು ಒಡಂಬಡಿಕೆಗಳನ್ನು ಮಾಡ್ಕೋ ಒಂದು ಪರಿಪಾಠ, ಅವುಗಳ ಬಗ್ಗೆ ನಾವು ಇನ್ನೂ ವಿಚಾರ ಮಾಡಬೇಕು.
ಅವ್ರಿಗೆ ಸಂಬಂಧಪಟ್ಟಿದ್ರಿಂದ.
ವಿಚಾರ ಮಾಡಿ ಮತ್ತು ಆ ರೀತಿಯಾಗಿ ನಾವು ಕೆಲಸ ಪ್ರಾರಂಭ ಆದಷ್ಟು ಬೇಗ ಮಾಡ್ಬೋದು.
ಏನೇನು ಬೇಕೋ ಅದು ವ್ಯವಸ್ಥೆಗಳು ಆಗ್ತವೆ ಸಾಧ್ಯ.
ಆದಷ್ಟು ಬೇಗ ಫಾರೆಸ್ಟ್ ಡಿಪಾರ್ಟ್ಮೆಂಟನ್ನು ಕೆಲವೊಂದಿಷ್ಟು ಕ್ಲಿಯರೆನ್ಸ್ ಸಿಗ್ತಾ ಅಂತಂದರೆ so hope will start very soon.
So ಬರೋ ದಿನಗಳಲ್ಲಿ ನಮ್ಮ ಪಟ್ಟದಕಲ್ಲು, ಐಹೊಳೆ, ಬದಾಮಿ ಉಳಿದೆಲ್ಲ ಸ್ಮಾರಕಗಳ ಜೊತೆ ಇದು ಒಂದು ಇಂಪಾರ್ಟೆಂಟ್ ಜಾಗ ಆಗುತ್ತೆ.
ಮತ್ತು ಅದರ ಜೊತೆಗೇನೆ ಈ ಗೋಲಿಗಮ್ಮನಕೊಳ್ಳನು ಕೂಡ ಒಂದು ಭಾರತೀಯ ಪುರಾತತ್ವ ಸರ್ವೇಕ್ಷಣೆ ಅಡಿ ಒಳಗಡೆ ಮತ್ತು ಅರಣ್ಯ ಇಲಾಖೆ ಒಳಗಡೆ ಬರ್ತಕ್ಕಂಥ ಒಂದು ಒಳ್ಳೆಯ ಟೂರಿಸ್ಟ್ ಪಾಯಿಂಟ್ ಆಗ್ತೈತಿ ಅನ್ನೋದ್ರೊಳಗೆ ನಿಸ್ಸಂದೇಹ ಅಂತ ಹೇಳ್ತಾರೆ.
ಧಾರ್ಮಿಕವಾಗಿ ಅಷ್ಟೇ ಅಲ್ಲ, ಐತಿಹಾಸಿಕವಾಗಿಯೂ.
ವಲಯ ಅಧಿಕಾರಿ. ಸೊ ಇದು ಕಂಪ್ಲೀಟ್ಲಿ ರಿಸರ್ವ್ ಫಾರೆಸ್ಟ್ ಏರಿಯಾ.
ಇದು ಈ ಫಾರೆಸ್ಟ್ ನಿಮಗೆ ಬರುತ್ತೆ ಸೋಷಿಯಲ್ ಫಾರೆಸ್ಟ್ ಇದು ಇಲ್ಲ, ಟೆರಿಟೋರಿಯಲ್ ಫಾರೆಸ್ಟ್ ಅಂತ ಬರುತ್ತೆ.
ಇಲ್ಲ, ಟೆರಿಟೋರಿಯಲ್ ಫಾರೆಸ್ಟ್. ಟೆರಿಟೋರಿಯಲ್ ಫಾರೆಸ್ಟ್ ಅಂಡ್ರಲ್ಲಿ ಬರುತ್ತೆ. ಸೊ ಇಲ್ಲಿ ಒಂದು ಎರಡು ಸರ್ವೆ ನಂಬರ್ಸ್ ಅದಾವ್ರಿ, 95 ಮತ್ತು 96 ಸರ್ವೆ ನಂಬರ್. ಸೊ ಇದು 1897ರ ಟೈಮ್ನಲ್ಲಿ ಇದು ಕಾಯ್ದಿಟ್ಟ ಅರಣ್ಯ ಅಂತಂದು ಘೋಷಣೆ ಆಗಿದ್ದು ಅಂತ ಏನು ಗೆಜೆಟ್ ನೋಟಿಫಿಕೇಶನ್ಸ್ ಅದಾವೆ ಈ ಲ್ಯಾಂಡ್ ಸಂಬಂಧಪಟ್ಟಂಗೆ. ಆಮ್ಯಾಗ ಈಗ ಪ್ರೆಸೆಂಟ್ಲಿ ಕಸ್ಟೋಡಿಯನ್ ಅಂದರೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದ್ರದ್ದು. ಆ್ಯಂಡ್ ಇಲ್ಲಿದ್ದು ಡೈವರ್ಸಿಟಿ ಪ್ಲಸ್ ಇಲ್ಲಿದ್ದು ಏನು ಲ್ಯಾಂಡ್ಸ್ಕೇಪ್ದು ಏನದಾವ ಅಂದರೆ, ಇಲ್ಲಿ ಫ್ಲೋರಲ್ ಮತ್ತು ಫೌನಲ್ ಪಾಯಿಂಟ್ ಆಫ್ ವ್ಯೂದಾಗ ಇಲ್ಲಿ ಹೈನ ಮತ್ತು ಇವು ಇಂಡಿಯನ್ ಉಲ್ಫು ಮತ್ತು ಇವು ಬಾನೆಟ್ ಪಿಕಾಕ್ಸು, ಹನುಮಾನ್ ಲಂಗೂರು, ಈ ರೀತಿ ಅನಿಮಲ್ಸ್ ಕಾಣ್ತವೆ.
ಕಾಣ್ತವೆ.
ಸೊ ರಾಕಿ ಏರಿಯಾಸ್ ಇರೋದ್ರಿಂದ ಇಲ್ಲಿನೂ ಕೂಡ ಇಂಡಿಯನ್ ರಾಕ್ ಪೈಥನ್ಸು ಇಂಥ ಸರೀಸೃಪಗಳು ಕಂಡು ಬರ್ತಾವೆ ಇಲ್ಲಿ. ಆ್ಯಂಡ್ ಸೈಮಲ್ಟೇನಿಯಸ್ಲಿ ನಮಗೂ ಇದು ಒಂದು ಹೊಸದು ಏನು I opening ಏನಂದರೆ, ನಾವು ಗುಡಿ ಅದಾವ ಅಂತ ಅನ್ಕೊಂಡಿದ್ದೀವಿ ಇದನ್ನ ಈ ಜಾಗ. ಸೊ ಜನರು ಪೂಜೆ ಮಾಡ್ತಿದ್ರು, ಇದು ಮಾಡ್ತಿದ್ರು. ಸೊ ದೇವಸ್ಥಾನ ಅನ್ಕೊಂಡಿದ್ವಿ. ಅದ್ರ ಜೊತೆಗೆ ಇದೊಂದು ಹೊಸದು ಏನೋ ಒಂದು ಎವಿಡೆನ್ಸ್ ಸಿಕ್ಕಿದೆ ಹುಲಿಮನಿ ಸರ್ಗೆ, ಇವು ಗೋರಿಗಳು ಅದಾವೆ ಇಲ್ಲಿ ಅಂತ ಹೇಳಿದ್ರು.
ಅದು ಸಾಮಾನ್ಯ ಗೋರಿ ಅಲ್ಲ, ಚಾಲುಕ್ಯರ ಗೋರಿಗಳು.
ಚಾಲುಕ್ಯರು, ಹಾಂ, ಎಸ್,
ಇಡೀ ದೇಶ ಇಡೀ ರಾಜ್ಯ ಹೆಮ್ಮೆ ಪಡುವಂಥ ದೊಡ್ಡ ಅರಸು ಮನೆತನ, ಅಂಥವ್ರ ಗೋರಿಗಳಿರೋದ್ರಿಂದ ಭಾಳ ಇಂಪಾರ್ಟೆಂಟ್ ಇರುತ್ತೆ.
ಹಾಂ, ನಿಜ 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 ನಿಜ. ಆ ಸಂರಕ್ಷಣೆ ಪಾಯಿಂಟ್ ಆಫ್ ವ್ಯೂದಾಗ ನಮ್ಮ ಕಡೆಯಿಂದ ಏನು ಸಹಾಯ ಆಗುತ್ತೆ, ಏನು ಹೆಲ್ಪ್ ಆಗುತ್ತೆ, ನಾವು ಇಲಾಖೆಯಿಂದ ನಾವು ಇದನ್ನು ಮಾಡ್ತೀವಿ.
ಒಂದು ವರ್ಣಚಿತ್ರಗಳು. ಇನ್ನೊಂದು, ನಾನು ಸುಮಾರು ನಾಗ್ಪುರ್ ಪ್ರೀ ಹಿಸ್ಟ್ರಿ ಬ್ರಾಂಚಲ್ಲಿದ್ದಾಗ ಈ ಡಾಕ್ಯುಮೆಂಟೇಶನ್ಗೆ ಬಂದಿದ್ದೆ.
ಹಾಂ ಹಾಂ ಪ್ರೀ ಸ್ಟಾಲಿನ್. ಓಕೆ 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 ಹಾಂ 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 ಹಾಂ
ಆ ಭಾಗದೊಳಗಡೆ ರಾಕ್ ಪೇಂಟಿಂಗ್ ಇದೆ.
ಹಾಂ
ಅಂದ್ರೆ ಅಲ್ಲಿಂದ ಹಿಡಿದು ಹಿಸ್ಟಾರಿಕಲ್ವರೆಗೂ ನಮ್ಗೆ ಇಲ್ಲಿ ಇತಿಹಾಸ ಇದೆ.
ಇತಿಹಾಸ ಸಿಗುತ್ತೆ.
ಪೂರ್ವ ಇತಿಹಾಸದಿಂದ ಹಿಡಿದು ಪ್ರೀ ಹಿಸ್ಟ್ರಿಯಿಂದ ಹಿಡಿದು ಹಿಸ್ಟಾರಿಕಲ್ ಒಳಗೂ ಕೂಡ ನಮಗೆ ಇದರ ಎಸ್ ದಾಖಲೆ ಆಗಿದೆ.
ಹಾಂ ಹಾಂ ಅದು ರೆಕಾರ್ಡ್ ಆಗಿದೆ, ದಾಖಲೆ ಆಗಿದೆ.
ಆಲ್ಮೋಸ್ಟ್ ಅಲ್ಲಿ ಅದನ್ನ ಆರ್ ಮೋಹನವನ್ನು ಡಾಕ್ಯುಮೆಂಟೇಶನ್ ಮಾಡಿದ್ದೇನೆ, ನಾವು ದಾಖಲೆ ಮಾಡ್ಕೊಂಡಿದ್ದೀವಿ.
ಮೌನವರು ಮಾಡಿದ್ದಾರೆ. ಅಲ್ಲಿ ಹೋಗ್ಬೋದಾ?
ಖಂಡಿತವಾಗಿ ಇಲ್ಲಿಂದ ಹೋದ್ವಿ ಅಂದ್ರೆ ನಾ ತೋರಿಸ್ತೀನಿ ನಿಮಗೆ, ಇನ್ನೂ ಹೆಮ್ಮೆ ಅನಿಸುತ್ತೆ ನನಗೆ. ಸೊ ಆ ಭಾಗದೊಳಗೆ ಯಾವಾಗ ಮಾಡಿದ್ದೆ, ಆವಾಗ ನನ್ನ ಅಧಿಕಾರ ವ್ಯಾಪ್ತಿ ಇರೋದಿಲ್ಲ.
ರೀತಿ ಒಂದು ಒಳ್ಳೆ ಜಾಗ ಅಂತ ನನಗನ್ಸುತ್ತೆ.
ಸೊ ಇವಾಗ ನಾ ಖಂಡಿತ
ಅಂದ್ರೆ ನೀವು ಹೇಳೋಗೆ ಪ್ರೀ ಹಿಸ್ಟೋರಿಯನ್ ಪೇಂಟಿಂಗ್ಸ್ ಇಲ್ಲಿದೆ, ಅದನ್ನ ಸ್ಟಡಿ ಮಾಡೋರ್ಗೆ ಒಂದು ಒಳ್ಳೆ ಜಾಗ. ಆಮೇಲೆ ಈಗ ಚಾಲುಕ್ಯರ ಹಿಸ್ಟಾರಿಕಲ್ ಆಗಿ ಚಾಲುಕ್ಯರ ಸಮಾಧಿಗಳು ಸಿಗ್ತವೆ.
ಹಿಸ್ಟಾರಿಕಲ್
ಮುಖ್ಯವಾಗಿ ಧಾರ್ಮಿಕವಾಗಿ ದೊಡ್ಡ ದೈವಿ ಕ್ಷೇತ್ರ ಹುಲಿಗೆಮ್ಮ ದೇವಿ ಇದ್ದಾಳೆ, ಲಜ್ಜಾಮೂರ್ತಿಗಳಿವೆ.
ಹುಲಿಗೆಮ್ಮ
ಜೊತೆಗೆ ಫಾರೆಸ್ಟ್ ಇರೋದ್ರಿಂದ ಒಂದು ಅರಣ್ಯ ತಿಳುವಳಿಕೆ ಸಹಿತ ನಾವು ಬಂದ ಪ್ರವಾಸಿಗರಿಗೆ ಕೊಡ್ಬೋದು ಈಗ ಇಲಾಖೆಯಿಂದ.
ಖಂಡಿತ ಖಂಡಿತ
ಆಮೇಲೆ ದೊಡ್ಡ ಫಾಲ್ಸ್ ಇದೆ, ರಮಣೀಯವಾದ ಒಂದು ಜಲಪಾತ ಇದೆ. ಎಲ್ಲ ಕಾರಣದಿಂದ ಒಂದು ನಾವು ಬದಾಮಿಗೆ ಬರುವಂಥ ಒಂದು ಪ್ರವಾಸಿಗರಿಗೆ ಇದು ಒಂದು ಒಳ್ಳೆಯ ಎಲ್ಲ ಅನುಭವಗಳನ್ನು ನೀಡುವ ಒಂದು ಒಳ್ಳೆಯ ಪ್ಲೇಸ್ ಆಗಿ ನಾವು ಗುರುತಿಸ್ಬೋದು.
ಒಂದು ದೊಡ್ಡ ಪ್ಯಾಕೇಜ್. ನಾವು ಈಗಾಗಲೇ ಹುಲಿಗೆಮ್ಮನ ಕೊಳ್ಳ ಅಂತಂತ ಏನು ಹೇಳ್ತೀವಿ, ಇದು ಭೂತಮಾತ ಅಂತ ಹೇಳ್ತೀವಿ. ಆ ಗುಹೆಯೊಳಗಡೆ ಇರ್ತಕ್ಕಂಥ ದೇವಿ ಭೂತಮಾತ ಅಂತ ಹೇಳ್ತಾರೆ. ಹೌದು ಹೌದು, ದಾಖಲೆಗಳಿದೆ.
ಹೌದು, ಹಳೆ ದಾಖಲೆಗಳಿದೆ. ಹಾಂ ಹಾಂ ಹಾಂ
ಆ ಭೂತಮಾತ ಅದರ ವಿಗ್ರಹಕ್ಕೆ ಸ್ಥಳೀಕರು ಕೊಟ್ಟಂತ ಹೆಸರು ಏನಂದ್ರೆ ಹುಲಿಗೆಮ್ಮನ ಕೊಳ್ಳ.
ಹಾಂ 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 ಹಾಂ.
ಸೊ ಹೀಗಾಗಿ ಈ ಹುಲಿಗೆಮ್ಮನ ಕೊಳ್ಳದ ಪರಿಸರದ ವ್ಯಾಪ್ತಿಯೊಳಗಡೆ 11 ಚಾಲುಕ್ಯರ ಕಾಲದ ಸಮಾಧಿಗಳಿವೆ. ಅದರೊಳಗೆ ಬಹು ಮುಖ್ಯ ಅಂತಂದ್ರೆ ಎರಡನೇ ವಿಕ್ರಮಾದಿತ್ಯನ ಸಮಾಧಿ. ಸೊ
ಸಮಾಧಿಗಳಿಗೂ ನೀವು ಭೂತಮಾತ ಅಂತ ಹೆಸರು ಹೇಳ್ತಿರೋದ್ರಿಂದ ಏನಾದ್ರು ರಿಲೇಷನ್ ಇರ್ಬೋದಾ, ರಿಲೇಟಿವ್ ಇರ್ಬೋದಾ?
ಖಂಡಿತ ಇನ್ನೂ ಅದರ ಸಂಶೋಧನೆ ಮಾಡಬೇಕಾಗಿದೆ. ನಾವು ಇನ್ನೂ ಸಾಕಷ್ಟು ಅದ್ರ ಬಗ್ಗೆ
ಸರಿ, ಭೂತಮಾತ ಅಂತ ಎಲ್ಲಿದೆ, ಎಲ್ಲಿ, ಯಾವ
ಕೆಲವು ಸಂಶೋಧನೆ ಒಳಗಡೆ ಇದರ ಹೆಸರು ನಮೂದಿಸಿದ್ದಾರೆ.
ಇದೆ? ಹಾಂ ಹಾಂ ಹಾಂ.
ಸೊ ಆ ದೇಶದ ಒಳಗಡೆ ನಾ ಈ ವಿಷಯವನ್ನ ಡಾಕ್ಟರ್ ಪ್ರೊಫೆಸರ್ ಶೀಲಾ ಸಾರಿ ಬಹುಶಃ ನನ್ನ ಮಾಯಿಗೆ ಅವ್ರು ಬರೆದ ಪೂರ್ತಿ ಆಗೋದಿಲ್ಲ. ಶೀಲಕಾಂತ್ ಪತ್ತರವರು ಇದ್ರು ಕೂಡ ಇನ್ನೂ ಹೆಚ್ಚಿಗೆ ಇದ್ರ ಬಗ್ಗೆ ಮಾಹಿತಿ ಕೊಡ್ತಿದ್ರೇನೋ ಅನ್ನೋ ಒಂದು ನನ್ನ ಮನದಾಳದ ಮಾತು.
ಪತ್ತಾರ್ ಸರ್, ಖಂಡಿತ ಎಲ್ಲರೂ ಪ್ರತಿಕ್ಷಣವೂ ನೆನೆಸುವಂತ ಒಂದು ಅದ್ಭುತವಾದ ಚೇತನ ಶಕ್ತಿ ಅದು.
ಒಂದು ದೊಡ್ಡ ಶಕ್ತಿ ಇದು, ಚೇತನ. ಸೊ ಇದನ್ನ ಡಾಕ್ಟರ್ ಶ್ರೀನಿವಾಸ್ ಪಾಡಿಗಾರ್ ಅವ್ರ ಜೋಡಿ ನಾವು ಮೊನ್ನೆ ಮಾತಾಡುವಾಗ ಅವ್ರು ಹೇಳಿದ್ದು, ಬಹುಶಃ ಅದು ಆ ಭೂತಮಾತಾ ಚಿತ್ರವನ್ನ ನಾವು ತೆಗೆದುಕೊಳ್ಬೇಕಾಗಿತ್ತು. ಇನ್ನು ಸಾಧ್ಯ ಆದಷ್ಟು ಯಾವಾಗ ಸಾಧ್ಯವಾಗುತ್ತೆ ಅದನ್ನು ಕೀಲಿ ಹಾಕಿಟ್ಟಿದ್ದಾರೆ. ಇಲ್ಲಿ ಅನೇಕ ಪ್ರದೇಶಗಳನ್ನು.
ಯಾಕಂದ್ರೆ ಇಲ್ಲಿ ಚಾಲುಕ್ಯರ ಸಮಾಧಿಗಳಿವೆ ಅಂತ ಹೇಳ್ತೀರಿ, ಮತ್ತೆ ಅದು ಭೂತಮಾತ ಅಂತ ಹೇಳ್ತೀರಿ. ಸೊ ಏನಾರ ಒಂದು ಕನೆಕ್ಟ್ ಇರ್ಬೋದು.
ಎಸ್, ಇದು ರುದ್ರಭೂಮಿ ಆಗಿದ್ರಿಂದ ಭೂತಮಾತ, ಎಕ್ಸಾಕ್ಟ್ಲಿ, ಅಬ್ಸಲ್ಯೂಟ್ಲಿ ರೈಟ್.
ಎಸ್, ಆ ಹಿನ್ನೆಲೆ ಒಳಗೆ
ಸೊ ಆ ಹಿನ್ನೆಲೆ ಒಳಗಡೆ ಇದು ಕನೆಕ್ಟಿವಿಟಿ ಬರುತ್ತೆ. ಸೊ ಹಿಂಗಾಗಿ ಪ್ರೀ ಹಿಸ್ಟ್ರಿಯಿಂದ ಹಿಡಿದು ಹಿಸ್ಟಾರಿಕಲ್ವರೆಗೂ ಇಲ್ಲಿ ಇತಿಹಾಸದ ಅಂಶಗಳು ನಮಗೆ ಹೆಚ್ಚಿಗೆ ಬೆಳಕಿಗೆ ಬೀಳ್ತಾವು. ಸೊ ಬಹುಶಃ ಬಾದಾಮಿ ಬಿಟ್ಟರೆ ಪಟ್ಟದಕಲ್ಲಿಗೆ ಹೋಗ್ತಿದೀವಿ, ಅದ್ರ ಮಧ್ಯದೊಳಗೆ ಮತ್ತೆ ಡೈವರ್ಷನ್ ಏನು ಸ್ಟಾರ್ಟ್ ಆಗುತ್ತಂದ್ರೆ ಇಲ್ಲಿ ಹುಲಿಗೆಮ್ಮನ ಕೊಳ್ಳ, ಭದ್ರನಾಯಕನ ಜಾಳಿಹಾಳದಿಂದ ಹಿಡಿದು ಹುಲಿಗೆಮ್ಮನ ಕೊಳ್ಳವರೆಗೂ ಇನ್ನೂ ಪರಿಸರ ಇನ್ನೂ ವೃದ್ಧಿ ಆಗುತ್ತೆ, ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಪ್ರವಾಸೋದ್ಯಮ ದೃಷ್ಟಿಯಿಂದ ಅಂತ ಹೇಳ್ತೀವಿ.
ಜಾಲಿ ಆಳದಿಂದ.
ಯಾವ ರೀತಿಯಾದಂಥ ಅವಶೇಷಗಳು ಇಲ್ಲಿ ಸಿಕ್ಕಾವು ಅದರ ಆಧಾರದ ಮೇಲೆ ಹೇಳ್ಬೋದು.